Hey guys, welcome back to my channel. ಬೆಳಗ್ಗೆಯಿಂದ ಸಂಜೆ ತನಕ ಮೈಥಿಲಿದ್ದು ತರಲೆ ಕೀಟ್ಲೆ ನೋಡಿ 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 ಒಂದು ಸಲ ಅವಳು ಕಲಿತಾ ಇರೋ ಆಟ ಪಾಠಗಳನ್ನು ನೋಡಿದ್ರೆ ಖುಷಿಯಾಗತ್ತೆ. ನನಗೇನು ಅವಳನ್ನು ಬಿಟ್ಕೊಳ್ಳೋದು ಬೋರ್ ಬಂದಿಲ್ಲ, ಸುಮ್ಮನೆ ಹೇಳಬಾರ್ದು. ಸೊ ಹಾಗೆ ಸ್ವಲ್ಪ ಹೊತ್ತು ಅವಳನ್ನು ಆಟ ಆಡಿಸಿ ಅವಳ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡನ್ನು ಮಾಡಿ, ಈಗ ಇಲ್ಲಿ ನಮ್ಮ ಮನೆಯವರು ಒಂದು 100 ಮಾವಿನ ಮಿಡಿಯನ್ನು ತಂದಿದ್ದರು ಉಪ್ಪಿನಕಾಯಿಗೆ ಅಂತ. ಈ ವರ್ಷ ಅಂತೂ ಹೇಳಬೇಕು ಅಂದರೆ ಮಾವಿನ ಮಿಡಿನೇ ಎಲ್ಲೂ ಇಲ್ಲ, ಆದರೂ ಯಾರೋ ಕೊಟ್ಟಿದ್ರಂತೆ, ಒಂದು 100 ಮಾವಿನ ಮಿಡಿಯನ್ನು ತಂದಿದ್ದರು. ಹಾಗೆಯೇ ಈ ವಿಷಯದಲ್ಲಿ ಈ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಮ್ಮ ಅಣ್ಣ ನನಗೆ ಒಂದು 150 ಮಾವಿನ ಮಿಡಿಯನ್ನು ಕೂಡ ಕೊಟ್ಟಿದ್ದರು. ಅದೆಲ್ಲ ಸೇರಿ ಚಟ್ಟಾಕೋಣ ಅಂತ ಹೇಳಿಬಿಟ್ಟು ಇಲ್ಲಿ ಫಸ್ಟು ಮಾವಿನ ಮಿಡಿಯನ್ನು ತೊಳ್ಕೊಳ್ಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ಮೈಥಿಲಿ ಬಂದುಬಿಟ್ಲು. ಅವಳಿಗೆ ನೀರು ಕಂಡ್ರೆ ತುಂಬಾ ಇಷ್ಟ. ಯೂಶ್ವಲಿ ಎಲ್ಲ ಎಲ್ಲ ಮಕ್ಕಳಿಗೂ ನೀರು ಕಂಡ್ರೆ ತುಂಬಾ ಇಷ್ಟ ಆಗುತ್ತೆ. ಅವಳು ಹಾಗೆಯೇ ನೀರು ಕಂಡ್ರೆ ತುಂಬ ಇಷ್ಟಪಡ್ತಾಳೆ. ಸೊ ನನಗೆ ಇಲ್ಲಿ ಮಾವಿನ ಮಿಡಿಯನ್ನು ತೊಳೆಯೋದಕ್ಕೇ ಕೊಡ್ತಾ ಇರಲಿಲ್ಲ. ಹಾಗೆ ಅವಳು ಏನು ಕೆಲಸ ಹೇಳಿದ್ರು ಕೂಡ ಮಾಡ್ತಾಳೆ. ಹಾಗೆ ಅದು ಇದು ಮಾಡಿಕೊಂಡು ಅತ್ತೆ ಅಡುಗೆ ಮಾಡ್ತಾಯಿದ್ರು. ನಾನು ಇಲ್ಲಿ ಮಾವಿನ ಮಿಡಿಯನ್ನು ಚೆನ್ನಾಗಿ ತೊಳೆದು ಹೊರಗೆ ಹಾಕಿ ಇಟ್ಕೊಂಡಿದ್ದೆ. ಆಮೇಲೆ ಅದು ನೀರೆಲ್ಲ ಆರಿದ ತಕ್ಷಣ ಚಟ್ ಹಾಕೋಣ ಅಂತ ಹೇಳಿಬಿಟ್ಟು ಹಾಗೆ ಇಲ್ಲಿ ತೊಳೆದು ಹಾಕ್ತಾಯಿದ್ದೆ. ನನ್ನ ಅಣ್ಣನಿಗೂ ಈ ಮೂಲಕ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಾವಿನ ಮಿಡಿ ಎಲ್ಲೂ ಇಲ್ಲವೇ ಇಲ್ಲ ಅಂಥದ್ರಲ್ಲಿ ಪಾಪ ನನ್ನನ್ನು ನೆನಪು ಮಾಡಿಕೊಂಡು ನನಗೂ ಕೂಡ ಒಂದು ಸ್ವಲ್ಪ ಮಾವಿನ ಮಿಡಿಯನ್ನು ಕೊಟ್ಟು ಕಳಿಸಿದ್ದಾರೆ. ಈ ವರ್ಷದ ಎಲ್ಲ ಕೆಲಸ ಮುಕ್ಕಾಲು ವರ್ಷ ಮುಗೀತು ಅಂತಲೇ ಹೇಳ್ಬೋದು. ಚಿಪ್ಸ್ ಮಾಡಿ ಆಯಿತು, ಹಪ್ಪಳ ಮಾಡಿ ಆಯಿತು, ಮಾವಿನ ಮಿಡಿಯನ್ನು ಚಟ್ಟಾಕಿದ್ದಾಯಿತು, ಕುಚ್ಚುಗಾಯಿ ಕೂಡ ಆಯಿತು. ಕುಚ್ಚುಗಾಯಿ ವೀಡಿಯೋವನ್ನು ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತೀನಿ. ಯಾವ್ಯಾವ ವೀಡಿಯೋ ಯಾವ್ಯಾವಾಗೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ, ಯಾಕೆಂದರೆ ವೀಡಿಯೋ ಎಡಿಟ್ ಮಾಡೋಕ್ಕೂ ಆಗೋದಿಲ್ಲ, ವೀಡಿಯೋ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಆದರೂ ಕೂಡ ಅಲ್ಲೇ ಸ್ವಲ್ಪ ವೀಡಿಯೋಗಳನ್ನು ಮಾಡೋದಾಗಲಿ ಎಡಿಟ್ ಮಾಡೋದಾಗಲಿ ಮಾಡ್ತಾಯಿರ್ತೀನಿ. ನನ್ನನ್ನು ನಂಬ್ಕೊಂಡು ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅನ್ನೋದಕ್ಕೆ ಹೀಗೆ ಹೆಚ್ಚು ಸಪೋರ್ಟ್ ಮಾಡ್ತಾಯಿರಿ. ಹಾಗೆಯೇ ಇವತ್ತು ಗುರುವಾರ ಆಗಿರೋದ್ರಿಂದ ನಂದು ಸಾಯಿಬಾಬಾ ವ್ರತ ಇತ್ತು. ಹಾಗಾಗಿ ಇಲ್ಲಿ ತಲೆ ಸ್ನಾನವನ್ನು ಮಾಡಿಕೊಂಡು ಸಾಯಿಬಾಬಾ ಅವರಿಗೆ ಒಂದು ಪ್ರಸಾದವನ್ನು ಮಾಡೋಣ ಅಂತ ಮಾಡ್ತಾಯಿದ್ದೆ. ಯಾವಾಗಲೂ ಕೂಡ ಈಸಿ ಆಗುತ್ತೆ ಅಂತ ಶೀರಾ ಅಥವಾ ಕೇಸರಿ ಭಾತ್ ಏನು ಹೇಳ್ತೀವಿ ಅದನ್ನ ಮಾಡ್ತಾಯಿದ್ದೆ. ಸೊ ಇವತ್ತು ಹಿಟ್ಟಿನ ಲಾಡನ್ನು ಮಾಡೋಣ ಅಂತ ತಯಾರಿ ಮಾಡ್ಕೊಳ್ತಾ ಇದ್ದೆ. ಹಿಟ್ಟಿನ ಲಾಡಿಗೆ ನಾನು ಯಾವಾಗಲೂ ಸ್ವಲ್ಪ ಕಸ್ಟರ್ಡ್ ಪೌಡ್ರನ್ನು ಹಾಕ್ತೀನಿ. ಅದರಲ್ಲೂ ವೆನಿಲಾ ಫ್ಲೇವರ್ ಇದ್ದರೆ ಮಾತ್ರ ಹಾಕ್ತೀನಿ. ಅದು ತುಂಬಾ ಚೆನ್ನಾಗಾಗುತ್ತೆ, ನನಗೆ ತುಂಬ ಇಷ್ಟ. ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದಾರೆ, ನನಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ನಮ್ಮನೆಯಲ್ಲಿ 12:30ರಿಂದ 1 ಗಂಟೆಗೆ ಊಟ ಆಗಿಬಿಡುತ್ತೆ, ಮತ್ತು ಅದಕ್ಕೂ ಮಿಕ್ಕಿ ಪೂಜೆ ಮಾಡೋದೆಲ್ಲ ಚೆನ್ನಾಗಿರೋದಿಲ್ಲ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಸ್ನಾನ ಆಗಿ ಪ್ರಸಾದ ಮಾಡೋದೇ ತುಂಬ ಲೇಟ್ ಆಗೋಯಿತು, 12:15 ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಬೇಗ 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 ಮಾಡ್ತಾಯಿದ್ದೆ. ಹಿಟ್ಟಿನ ಲಾಡು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಹಿಟ್ಟಿನ ಲಾಡು ರೆಸಿಪಿ ಬೇಡ ಅಂತ ಅಂದ್ಕೊಳ್ತೀನಿ, ಎಲ್ರಿಗೂ ಗೊತ್ತಿರುತ್ತೆ. ಗೋಧಿ ಹಿಟ್ಟನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಕಸ್ಟರ್ಡ್ ಪೌಡ್ರನ್ನು ಆ್ಯಡ್ ಮಾಡ್ತೀನಿ. ಹಾಗೆ ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸಕ್ಕರೆ ಪುಡಿಯನ್ನು ಆ್ಯಡ್ ಮಾಡಬೇಕು. ಇಲ್ಲಿ ನಾನು ಗಾಬರಿಯಲ್ಲಿ ಸ್ವಲ್ಪ ಜಾಸ್ತಿ ಸಕ್ಕರೆ ಪೌಡರನ್ನು ಹಾಕ್ಬಿಟ್ಟಿದ್ದೆ, ತುಂಬ ಸ್ವೀಟಾಗಿತ್ತು. ನಮ್ಮನೇಲಿ ಎಲ್ರಿಗೂ ಸ್ವೀಟ್ ಇಷ್ಟ ಆಗುತ್ತೆ, ಸೊ ನಡೀತು, ಏನೂ ಪ್ರಾಬ್ಲಮ್ ಆಗಿಲ್ಲ. ತುಂಬ ಸ್ವೀಟಾಗಿತ್ತು, ಹಾಗೆ ಚೆನ್ನಾಗಾಗಿತ್ತು.
ಇಲ್ಲಿ ಬಿಸಿ ಬಿಸಿ ಇರುವಾಗಲೇ ನಾನು ಉಂಡೆಯನ್ನು ಮಾಡ್ತಾಯಿದ್ದೆ. ಲೇಟಾಗಿಬಿಟ್ಟಿತ್ತು ಅಂತ ಹೇಳಿ ಹೇಗೇಗೋ ಮಾಡ್ತಾಯಿದ್ದೆ. ನೋಡ್ಬೋದು, ತುಂಬ ಬಿಸಿ. ಈ ಸೆಕೆಗಾಲದಲ್ಲಿ ಅಡುಗೆ ಮನೇಲಿ ಕೆಲಸ ಮಾಡೋದೇ ಬೇಜಾರು. ಅಂಥದ್ರಲ್ಲಿ ಕೈಯೆಲ್ಲ ಸುಟ್ಕೊಂಡು ಬೇಗ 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 ಮಾಡ್ತಾಯಿದ್ದೆ. 5 ಉಂಡೆಯನ್ನು ಮಾಡಿ ನೈವೇದ್ಯಕ್ಕೆ ಇಟ್ಟು ಪೂಜೆಯನ್ನು ಮುಗಿಸ್ಕೊಂಡು ಬಂದು ಆ ನಂತರದಲ್ಲಿ ಮಿಕ್ಕಿರೋ ಉಂಡೆಗಳನ್ನು ಮಾಡೋಣ ಅಂತ ಅಂದ್ಕೊಂಡೆ. ಅತ್ತೆ ಅಡುಗೆ ಎಲ್ಲ ಮುಗಿಸಿ ಮೈಥಿಲಿನ ಬಿಟ್ಕೊಂಡಿದ್ರು. ನಮ್ಮನೇಲಿ ಹೀಗೇನೆ, ನಾನು ಮೈಥಿಲಿನ ಬಿಟ್ಕೊಂಡ್ರೆ ಅತ್ತೆ ಎಲ್ಲ ಕೆಲಸ ಮುಗಿಸ್ಕೊಳ್ತಾರೆ, ನಾನು ಕೆಲಸ ಮುಗಿಸ್ಕೊಳ್ಳೋದಾದರೆ ಅತ್ತೆ ಮೈಥಿಲಿನ ಬಿಟ್ಕೊಳ್ತಾರೆ. ಸೊ ಬಿಸಿ ಬಿಸಿ ಇರುವಾಗ ಲಾಡು ಉಂಡೆ ಕಟ್ಟಿರೋದಕ್ಕೆ ಕೈಯೆಲ್ಲ ಕೆಂಪಾಗಿ ಸುಟ್ಟೋಗ್ಬಿಟ್ಟಿತ್ತು. ಹಾಗೆಯೇ ಇಲ್ಲಿ ಪೂಜೆ ಮಾಡೋಣ ಅಂತ ನಾನು ದೇವ್ರ ಮುಂದೆ ಬಂದಿದ್ದೆ ತಡ, ಮೈಥಿಲಿಗೆ ಗೊತ್ತಾಗ್ಬಿಡ್ತು. ಅವಳು ಕೂಡ ಓಡಿ ಬಂದ್ಬಿಟ್ಲು. ಅವಳು ಅಷ್ಟೇ, ಅವರಪ್ಪ ಪೂಜೆ ಮಾಡುವಾಗ, ನಾನು ಪೂಜೆ ಮಾಡುವಾಗ ಎಲ್ಲ ಎಲ್ಲಿದ್ದರೂ ಓಡಿ ಬರ್ತಾಳೆ. ಸೊ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಂಬಂಧಗಳು ಹೇಗೆ ಅಂದರೆ, ನಾವು ಕರೆಯೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ, ನಮ್ಮ ಮಕ್ಕಳಾಗಲಿ ಬೇರೆಯವರನ್ನು ಕರೆಯೋದು ತುಂಬಾ ಒಂಥರ ಖುಷಿ ಕೊಡುತ್ತೆ. ನನ್ನ ಮಗಳು ಮೈಥಿಲಿ ಅವರಪ್ಪನಿಗೆ ಅಪ್ಪಯ್ಯ ಅಂತ ಕರೀತಾಳೆ. ಅದು ಹಳೇ ಶಬ್ದ ಆದರೂ ಕೂಡ ಏನೋ ಒಂದು ಮನಸ್ಸಿಗೆ ಹಿತ ಅಂತ ಅನ್ನಿಸ್ತು. ಸೊ ಹಾಗೆ ಕರ್ಸೋದಕ್ಕೆ ಇಷ್ಟಪಡ್ತೀನಿ. ಅವಳು ಕೆಲವೊಂದು ವರ್ಡನ್ನು ಕರೆದಾಗ ನನಗೆ ತುಂಬಾ ಖುಷಿಯಾಗತ್ತೆ. ಅಪ್ಪಯ್ಯ ಇರ್ಬೋದು, ಅಣ್ಣಯ್ಯ ಇರ್ಬೋದು, ಬಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ, ಪಪ್ಪಪ್ಪ, ಈ ಥರ ವರ್ಡ್ಸ್ ಎಲ್ಲ ಏನೋ ಒಂಥರ ಕಿವಿಗೆ ಹಿತ ಅಂತ ಅನಿಸುತ್ತೆ. ನಾವು ಕರೆಯುವಾಗ ಅಷ್ಟೊಂದು ಬೆಲೆ ಗೊತ್ತಾಗೋದಿಲ್ಲ, ಆದರೆ ಬೇರೆಯವರು ಕರೆಯುವಾಗ ತುಂಬ ಚಂದ ಅಂತ ಅನಿಸುತ್ತೆ. ಸೊ ಇಲ್ಲಿ ಪೂಜೆಯನ್ನು ಮಾಡ್ತಾಯಿದ್ವಿ, ನೋಡ್ತಾ ಇರ್ಬೋದು. ನಾನು ಪ್ರತಿ ಸಲ ಗುರುವಾರದ ಪೂಜೆಯನ್ನು ಮಾಡಿದಾಗಲೂ ಕೂಡ ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ಹಾಗೆಯೇ ನಮ್ಮ ಅತ್ತೆಗೂ ಕೂಡ ನಮಸ್ಕಾರವನ್ನು ಮಾಡಿ ಅವ್ರ ಹತ್ರನೇ ಪ್ರಸಾದವನ್ನು ತಗೊಳ್ತೀನಿ. ಇದನ್ನ ಮೊದಲಿಂದನೂ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ನಾವು ಹೇಗೆ ಮಾಡ್ತೀವೋ ಅದೇ ರೀತಿ ಮಾಡ್ತಾ ಹೋಗ್ತಾರೆ ಮಕ್ಕಳು ಕೂಡ. ಸೊ ಅವ್ರ ಮುಂದೆ ನಮ್ಮ ಬಿಹೇವಿಯರು ತುಂಬ ಚೆನ್ನಾಗಿರಬೇಕು. ಈ ಟೈಮಲ್ಲಂತೂ ತುಂಬಾ ನೋಡಿ ಕಲ್ತ್ಕೊಳ್ಳೋದಿರುತ್ತೆ. ಹಾಗೆಯೇ ಇಲ್ಲಿ ಮೈಥಿಲಿ ಮಲ್ಕೊಂಡಿದ್ಲು. ಸೊ ಅದೇ ಟೈಮಲ್ಲಿ ಮಾವಿನಕಾಯಿ ಮಿಡಿ ಕೂಡ ಎಲ್ಲ ಒಣಗಿಬಿಟ್ಟಿತ್ತು, ನೀರು ಆರಿತ್ತು. ಸೊ ಈಗಲೇ ಚಟ್ಟಾಕೋಣ ಅಂತ ಹೇಳಿ ಚಟ್ಟಾಕ್ತಾಯಿದ್ದೆ. ನಂದಂತೂ ಇಲ್ಲಿ ಮಾವಿನ ಮಿಡಿಗೆ ಅಳತೆ ಎಲ್ಲ ಇಲ್ಲ. ಒಂದು ಲೇಯರು ಮಾವಿನ ಮಿಡಿ, ಹಾಗೆಯೇ ಒಂದು ಲೇಯರು ಉಪ್ಪು, ಈ ರೀತಿಯಾಗಿ ಹಾಕ್ತಾ ಬರ್ತೀನಿ. ನನಗೆ ಯಾವ ಅಡುಗೆ ಮಾಡುವಾಗ ಯಾವುದೇ ಅಡುಗೆಗೂ ಕೂಡ ಅಳತೆ ಪ್ರಕಾರ ಅಂತ ಇರೋದಿಲ್ಲ, ಕಣ್ಣಳತೆಯಲ್ಲೇ ನಾನು ಎಲ್ಲವನ್ನು ಮಾಡಿಬಿಡ್ತೀನಿ. ಸೊ ಇಲ್ಲಿ ಅತ್ತೆ ಕೂಡ ಹೇಳ್ತಾ ಇದ್ದರು, ಇಷ್ಟು ಮಿಡಿಗೆ ಇಷ್ಟು ಉಪ್ಪು ಬೇಕಾಗುತ್ತೆ ಅಂತ ಎಲ್ಲ. ಸೊ ಅವ್ರು ಹೇಳೋ ರೀತಿಯೇ ಮಾಡ್ತಾ ಹೋಗ್ತಾ ಇದ್ದೆ. ಹಿರಿಯರು ಇದ್ದರೆ ಮನೇಲಿ ಕೆಲಸ ಕಷ್ಟ ಅಂತಲೇ ಅನಿಸೋದಿಲ್ಲ, ಅವ್ರು ಹೇಳ್ಕೊಟ್ಟಿದ್ದ ರೀತಿಯಲ್ಲಿ ಮಾಡ್ತಾ ಹೋಗ್ಬಿಡ್ಬೋದು. ನನಗಂತೂ ಈ ಮನೆಗೆ ಬಂದು ಯಾವುದು ಕೆಲಸ ಕೂಡ ಕಷ್ಟ ಅಂತಲೇ ಅನಿಸಿಲ್ಲ.
ಪ್ರತಿ ಹೆಜ್ಜೆಗೂ ಕೂಡ ಅಮ್ಮ ಆಗಿರ್ಬೋದು, ಅತ್ತೆ ಆಗಿರ್ಬೋದು ಹೇಳ್ಕೊಡ್ತಾ ಬರ್ತಾಯಿದ್ರು. ಸೊ ಈಗ ಇಲ್ಲಿ ನಮ್ಮ ಅಮ್ಮನ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ರೀತಿ ಕಾಯನ್ನು ಬೀಸೋದು ಬೇಡ, ಏನು ಬೇಡ, ಹಾಗೆಯೇ ತುಂಬಾ ಚೆನ್ನಾಗಾಗತ್ತೆ. ಇಲ್ಲಿ ಒಂದು ಹುಳಿ ಮಾವಿನಕಾಯನ್ನು ತಗೊಂಡಿದ್ದೀನಿ. ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಹುಳಿ ಇದ್ದರೆ ಒಂದು ಅರ್ಧ ತಗೊಳ್ಳಿ ಸಾಕು. ಮೊಸರು ಕೂಡ ಹಾಕೋದ್ರಿಂದ ಅರ್ಧ ಸಾಕಾಗುತ್ತೆ. ಹಾಗೆ ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಒಂದು ಸ್ವಲ್ಪ ಗಾಂಧಾರಿ ಮೆಣಸಿನ್ಕಾಯಿ, ಉಪ್ಪು, ಹಾಗೆಯೇ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಆಪ್ಷನಲ್ಲು, ನಿಮಗೆ ಸೇರುತ್ತೆ ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಬೇಡ. ಸೊ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಕೆಲಸ ಮಾಡುವಾಗ ಬಂದೇ ಬಿಟ್ಲು ಮೈಥಿಲಿ. ಅವಳು ಸ್ವಲ್ಪ ಇಲ್ಲಿ ಹೆಲ್ಪ್ ಮಾಡ್ತಾಯಿದ್ಲು, ಮೆಣಸಿನ್ಕಾಯಿ ಕುಟ್ಟೋದಿರ್ಬೋದು ಎಲ್ಲ ಮಾಡ್ತಾಯಿದ್ಲು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಅವರಿಂದನೂ ನಾವು ಕಲಿಯೋದಿರುತ್ತೆ. ಅವಳು ಆವಾಗಲೇ ಹೇಳಿದಾಗೆ ಅವ್ರ ಅಪ್ಪನಿಗೆ ಅಪ್ಪಯ್ಯ ಅಂತ ಕರೆಯೋದು ನೋಡಿ ನನಗೂ ಕೂಡ ಖುಷಿಯಾಗಿ ಈಗ ನಾನು ಕೂಡ ನಮ್ಮ ಅಪ್ಪನಿಗೆ ಅಪ್ಪಯ್ಯ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಹಾಗೆ ಚಿಕ್ಕವರು ದೊಡ್ಡವರು ಅಂತ ಇರೋದಿಲ್ಲ, ಸಾಯೋ ತನಕ ಕೂಡ ಕಲಿಯೋ ಅಂಥ ಒಂದು ಗುಣಗಳು ಯಾರಿಂದ ಬೇಕಾದರೂ ಬರ್ಬೋದು. ಸೊ ಈಗ ವಿಷಯಕ್ಕೆ ಬರೋಣ. ಇಲ್ಲಿ ಗಾಂಧಾರಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆಯೇ ಉಪ್ಪನ್ನು ನಾನು ಚೆನ್ನಾಗಿ ಕುಟ್ಟಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಗ್ಗರಣೆಗೆ ಅಂತ ಒಂದು ಬಾಣಲಿಯನ್ನು ಇಟ್ಟು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಉದ್ದಿನಬೇಳೆ ಹಾಗೆಯೇ ಸಾಸಿವೆ ಕಾಳನ್ನು ಹಾಕಿ, ಉದ್ದಿನಬೇಳೆ ಮತ್ತು ಸಾಸಿವೆ ಕಾಳು ಬೆಂದ ನಂತರ ನಾವೇನು ಪೇಸ್ಟನ್ನು ಮಾಡಿಟ್ಕೊಂಡಿರ್ತೀವಿ ಅಲ್ವಾ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆಯೇ ಉಪ್ಪು, ಅದನ್ನ ಸೇರಿಸಿ ಅದರ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು.
ಈಗ ನಾವು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀವಿ ಏನು ಮಾವಿನಕಾಯಿ, ಅದನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಅಂದರೆ ಚೆನ್ನಾಗಿ ಫ್ರೈ ಆದ ನಂತರದಲ್ಲಿ ಸ್ವಲ್ಪ ನೀರನ್ನು ಹಾಕಿ ಸ್ಮೂತ್ ಆಗೋ ತನಕ ಬೇಯಿಸಬೇಕು. ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದ ಆದ ನಂತರ ಅದನ್ನ ಬೇಯಿಸೋದ್ರಿಂದ ಒಂದು ಎಕ್ಸ್ಟ್ರಾ ಟೇಸ್ಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಮಾವಿನಕಾಯಿ ಪದಾರ್ಥ ಎಲ್ಲ ಸ್ವಲ್ಪ ಖಾರವಾಗಿದ್ರೇ ತುಂಬ ರುಚಿಯಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸಿದ್ದೀನಿ. ಇನ್ ಕೇಸ್ ನಿಮಗೆ ಈ ಮಾವಿನಕಾಯಿ gojju ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ಸಿದ್ರೆ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮಾರನೇ ದಿನ ಕೂಡ ಮಾಡ್ಕೊಳ್ಬೋದು. ಸೊ ಇದಕ್ಕೆ ನಿಮಗೆ ಎಷ್ಟು ಮೊಸರು ಬೇಕೋ ಅಷ್ಟನ್ನು ಆ್ಯಡ್ ಮಾಡಿದ್ರೆ ಬಿಸಿ ಅನ್ನೋದ್ರ ಜೊತೆ ತಿನ್ನೋದಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ನನ್ನ ಪುಟ್ಟ ವ್ಲಾಗ್ ಆಗಿತ್ತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ tata, bye bye, take care. Next ವೀಡಿಯೋದಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಗಳನ್ನು ಹಾಕ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್.